ಮೀಸಲಾತಿ ವಿರೋಧಿ ಬಿಜೆಪಿ ಪಕ್ಷಕ್ಕೆ ದಿಕ್ಕಾರ ಹೇಳಿದ ಕಾಡುಗೊಲ್ಲ ಸಮುದಾಯದ ಅಧ್ಯಕ್ಷ ಶಿವು ಯಾದವ್. ಬಿಜೆಪಿ ಆಡಳಿತದಲ್ಲಿ ಶೋಷಿತರು, ಅಲೆಮಾರಿ ಜನಾಂಗ ಹಾಗೂ ಹಿಂದುಳಿದ ವರ್ಗದ ಕಾಡುಗೊಲ್ಲರ ಸಮುದಾಯಕ್ಕೆ ಎಸ್ಟಿ ಮೀಸಲಾತಿ ಕೊಡುತ್ತೇವೆ ಎಂದು ಬಿಜೆಪಿಯ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಸುಗ್ರೀವಾಜ್ಞೆ ಹೊರಡಿಸಿ ಮೀಸಲಾತಿ ರದ್ದುಗೊಳಿಸಿದ್ದಾರೆ ಎಂದು ರಾಜ್ಯ ಕಾಡುಗೊಲ್ಲ ಸಮುದಾಯದ ರಾಜ್ಯಾಧ್ಯಕ್ಷ ಶಿವು ಯಾದವ್ ಹೇಳಿದರು. ಇವರು ನಗರದ ಕಾಂಗ್ರೆಸ್ ಶಾಸಕ ಟಿ ರಘುಮೂರ್ತಿ ಅವರ ಮನೆಯಲ್ಲಿ ಪತ್ರಕರ್ತರೊಂದಿಗೆ ಸಂವಾದ ನಡೆಸಿ ಮಾತನಾಡಿದ ಇವರು, ನಮ್ಮ ಕಾಡುಗೊಲ್ಲ ಸಮುದಾಯವು ನಮ್ಮ ನೆಲಗಟ್ಟಿನ ಸಂಸ್ಕೃತಿಯಲ್ಲಿ ಅಲೆಮಾರಿಗಳಾಗಿ ಜೀವನ ನಡೆಸಿ ಸ್ವಾಭಿಮಾನಿಯಿಂದ ಬದುಕುತ್ತಿದ್ದೇವೆ. ಈ ಹಿನ್ನೆಲೆಯಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ಕಾಡುಗೊಲ್ಲರ ಬುಡಕಟ್ಟು ಸಂಸ್ಕೃತಿಯನ್ನ ಅರಿತು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ನಮ್ಮ ಸಮುದಾಯವು ಸತತ ಹೋರಾಟ ಮಾಡಿಕೊಂಡು ಬಂದಿದೆ. ನಮ್ಮ ಕಾಡುಗೊಲ್ಲ ಬುಡಕಟ್ಟು ಸಮುದಾಯಕ್ಕೆ ಎಸ್ಟಿ ಮೀಸಲಾತಿ ಕೊಡಿಸಲು ಅಂದಿನ ಬಿಜೆಪಿ ಸರ್ಕಾರ ಮೀನಾಮೇಷ ಮಾಡಿ ನಮ್ಮನ್ನು ದೂರ ತಳ್ಳಿದೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಸಮುದಾಯಕ್ಕೆ ಬಿಜೆಪಿ ಪಕ್ಷ ವಚನ ಭ್ರಷ್ಟತೆಯನ್ನು ಮಾಡಿದೆ. ಈ ಹಿನ್ನೆಲೆಯಲ್ಲಿ ಬರುವ ಲೋಕಸಭಾ ಚುನಾವಣೆಯಲ್ಲಿ ಹಿಂದುಳಿದ ವರ್ಗ ಕಾಡುಗೊಲ್ಲ ಸಮುದಾಯಕ್ಕೆ ಆಶ್ರಯ ನೀಡಿದ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಓಟು ನೀಡುವುದಾಗಿ ತಿಳಿಸಿದ್ದಾರೆ.
ಕಾಂಗ್ರೆಸ್ ಸರ್ಕಾರ ಹಟ್ಟಿಗಳು, ಆಡಿಗಳು, ಇವೇನು ಕಾಡುಗಳು ಇರ್ಬೋದು ಅಥವಾ ಲಂಬಾಣಿಗಳು ಇರ್ಬೋದು ಅಥವಾ ಅಲೆ ಅಲೆಮಾರಿಗಳು ಇರ್ಬೋದು, ಯಾರು ಎಲ್ಲಿ ವಾಸ ಮಾಡ್ತಾರೋ ಅವ್ರಿಗೆ ಹೋಗಿ ಪರಿಶೀಲನೆ ಮಾಡಿ ಅವ್ರಿಗೆ ಸರ್ಟಿಫಿಕೇಟ್ ಕೊಡೋದು ಒಂದು ಕಾನೂನು ತಗೊಂಡ್ಬಂದಂಥ ಸರ್ಕಾರ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಅಲೆಮಾರಿ ಶಾಲೆಗಳು ಮಾಡ್ತು, ಕೃಷ್ಣ ಜಯಂತಿ ಮಾಡ್ತು, ಆ ಕಾಡುಗೊಲ್ಲರ ಮಹಿಳೆ ಜಯಮ್ಮನ್ನ ಬ ಎಂ ಎಲ್ ಸಿ ಮಾಡ್ತು. ಆದ್ರಿಂದ ಶೋಷಿತರ ಪರವಾಗಿ, ಹಿಂದುಳಿದರ ಪರವಾಗಿ, ದಲಿತರ ಪರವಾಗಿ, ಕಾಡು ಕಾಡುಗೊಲ್ಲರ ಪರವಾಗಿ ಏನಾದರೂ ಕೆಲಸ ಮಾಡ್ತಕ್ಕಂಥ ಯಾವ್ದಾದ್ರು ಸರ್ಕಾರ ಇದೆ, ಅದು ಕಾಂಗ್ರೆಸ್ ಸರ್ಕಾರ. ಆದ್ರಿಂದ ದಯಮಾಡಿ ಎಲ್ಲ ನಮ್ಮ ಕಾಡುಗೊಲ್ಲ ಮಿತ್ರರು ಕಾಂಗ್ರೆಸ್ ಸರ್ಕಾರವನ್ನು ಬೆಂಬಲಿಸಬೇಕು. ನಮಗೆ ನಂಬಿಕೆಗೆ ದ್ರೋಹಿಯಾಗಿ ವಚನ ಭ್ರಷ್ಟವಾದಂಥ ಬಿಜೆಪಿ ಸರ್ಕಾರವನ್ನು ತಿರಸ್ಕರಿಸಬೇಕಂತ ನಾನು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಬಿಜೆಪಿ ಪಕ್ಷನ ಚುನಾವಣಾ ಸಂಕಲ್ಪ ಆಗಿರೋದ್ರಿಂದ ನಮ್ಮ ಜನಾಂಗಗಳಲ್ಲಿ ಜಾಗೃತಿಗೊಳಿಸಿ ನಮ್ಮ ಜನಾಂಗದ ಹಿತ.
ಕಾಯಿಲ್ಲಂತ ಯಾವ್ದಾದ್ರು ಪಕ್ಷ ಇದೆ ಅಂತ ಪಕ್ಷಕ್ಕೆ ನಾವು ಸಹಕಾರ ಕೊಡಬೇಕು. ನಮಗೆ ಕಾಡುಗೊಲ್ಲರಿಗೆ ಮರಣ ಶಾಸನ ಬರೆದಂತ ಯಾವುದು ಹಿಂದುಳಿದ ವರ್ಗಗಳ ಮೀಸಲಾತಿಯನ್ನು ರದ್ದುಪಡಿಸಿದ್ದು ಸನ್ಮಾನ್ಯ ಸುಗ್ರೀವಾಜ್ಞೆ ಮೂಲಕ ರದ್ದುಪಡಿಸಿದ್ದು ಯಡಿಯೂರಪ್ಪನವರು. ಹಿಂದುಳಿದ ವರ್ಗಗಳಿಗೆ ರಾಜಕೀಯ ಮೀಸಲಾತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಇದ್ದಂತ ರಾಜಕೀಯ ಮೀಸಲಾತಿಯನ್ನು ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂತಹ ಹಿಂದಿನ ಯಡಿಯೂರಪ್ಪನವರು ಸುಗ್ರೀವಾಜ್ಞೆಗಳ ಮೂಲಕ ರದ್ದುಪಡಿಸಿದ್ರು. ಇಂತಹ ಹಿಂದುಳಿದ ವರ್ಗಗಳಿಗೆ ರಾಜಕೀಯ ಮರಣಶಾಸನವನ್ನು ಬರೆದಂತ ಬಿಜೆಪಿಗೆ ಹಿಂದುಳಿದ ವರ್ಗಗಳು ಮತ್ತು ಕಾಡುಗೊಲ್ಲರು ಓಟ್ ಹಾಕ್ಬೇಕಾ? ಆದ್ರೆ ನಮ್ಮನ್ನು ಓಟ್ ಕೇಳಕ್ ಅವ್ರಿಗೆ ನೈತಿಕತೆ ಇದೆ, ಅವ್ರಿಗೂ ಇದೆಯಾ? ಎರಡನೇದು, ಕಾಡುಗೊಲ್ಲರನ್ನ ಜಾತಿ ಪಟ್ಟಿಗೆ ಸೇರಿಸ್ಬೇಕಂತೇಳಿ ಕರ್ನಾಟಕ ರಾಜ್ಯದಿಂದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಭಾರತ ಸರ್ಕಾರಕ್ಕೆ ನಾವು ಇಲ್ಲಿಂದ ಶಿಫಾರಸು ಮಾಡಿದ್ದು. ಕರ್ನಾಟಕ ಸರ್ಕಾರದಿಂದ ಎರಡು ಸಾವಿರದ ಹದಿನಾಲ್ಕರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಕ್ಷಣದವರೆಗೂ ಸಹ ಯಾವುದೇ ಆರ್ ಜಿ ಐ ಅಂತ, ರಿಜಿಸ್ಟರ್ ಜನರಲ್ ಆಫ್ ಇಂಡಿಯಾ ಅಂತ ಅಲ್ಲಿ ಹೋಗಿರ್ತಕ್ಕಂಥ ಫೈಲು ಒಂದು ಇಲಾಖೆಯನ್ನು ಬದಲಾಗಿಲ್ಲ, ಎಲ್ಲಿಗೆ ಹೋಗಿತ್ತ ಅಲ್ಲೇ ಇದೆ. ಇದರ ಮಧ್ಯೆ ಕರ್ನಾಟಕ ರಾಜ್ಯದ ವಿವಿಧ ಕಾಡುಗೊಲ್ಲ ಸಂಘಟನೆಗಳು ಬಹುತೇಕವಾಗಿ ರಾಷ್ಟ್ರ ಮುಖಂಡರನ್ನ ನಮ್ಮನ್ನು ಎಸ್ ಟಿ ಸೇರಿಸ್ರಿ, ನಮ್ಮನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ರಿ ಅಂತೇಳಿ ರಾಜ್ಯದ ಎಲ್ಲ ಬಹುತೇಕ ಮುಖಂಡರನ್ನು ರಾಷ್ಟ್ರ ನಾಯಕರನ್ನೆಲ್ಲ ಭೇಟಿಯಾದರು. ಯಾವುದೇ ಉಪಯೋಗ ಆಗಲಿಲ್ಲ. ನಾರಾಯಣ ಸ್ವಾಮಿ ಅವರು ನಿಮ್ಮನ್ನ ಸೇ ಕಾಡುಗೊಲ್ಲರನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸೋದೇ ನನ್ನ ಉದ್ದೇಶ ಅಂತ ಹೇಳ್ಬಿಟ್ಟು ಎಲ್ಲ ಗೊಲ್ರೆಟ್ಟಿಗೆ ಹೋಗಿ ಗಲಾಟೆ ಮಾಡಿಸಿದ್ರು. ಆ ಗೊಲ್ರೆಟ್ಟಿ ಪೆಮ್ಮನಹಳ್ಳಿ ಗೊಲ್ರೆಟ್ಟಿಗೆ ಹೋಗಿ ಗೊಲ್ರು ಗೊಲ್ರೆಟ್ಟಾಗಿ ಬಿಡ್ಲಿಲ್ಲ ಅನ್ನೋ ಸುದ್ದಿನ ರಾಷ್ಟ್ರ ಮಟ್ಟಕ್ಕೆ ತಗೊಂಡೋಗಿ ಮಂತ್ರಿ ಆದ್ರು. ಪೆಮ್ಮನಹಳ್ಳಿ ಗಲಾಟೆಯಿಂದ ನಾರಾಯಣ ಸ್ವಾಮಿ ಅವರು ಮಂತ್ರಿ ಆಗಿದ್ದು. ಈಗ ನಾರಾಯಣ ಸ್ವಾಮಿ ಅವ್ರು ಯಾಕೆ ಬಂದಿಲ್ಲ? ಗೊಲ್ಲರಿಗೆ ಅವ್ರಿಗೆ ನಾವೇನ್ ಭರವಸೆ ಕೊಟ್ವ ಆ ಭರವಸೆ ಈಡೇರಿಸಿಲ್ಲ. ಕಾಡುಗೊಲ್ಲರ ಜನಾಂಗಕ್ಕೆ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಂತ ಕೆಲಸ ಬಿಜೆಪಿ ಸರ್ಕಾರ ಮಾಡಿಲ್ಲ. ಆದ್ರಿಂದ ನನ್ನನ್ನ ತಿರಸ್ಕಾರ ಮಾಡ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರನ ನಾರಾಯಣ ಸ್ವಾಮಿ ಅವ್ರಿಗೆ ಸರಿ ಇಲ್ಲಿ ಸ್ಪರ್ಧೆ ಮಾಡ್ತಾ ಇಲ್ಲ. ನಾರಾಯಣ ಸ್ವಾಮಿ ಅವ್ರಿಗೆ ಬೀಳಲ್ಲ ಅಂತ ಗೊತ್ತಿತ್ತು, ಅದಕ್ಕೋಸ್ಕರ ನಾರಾಯಣ ಸ್ವಾಮಿ ಸರಿ ಸ್ಪರ್ಧೆ ಮಾಡ್ಲಿಲ್ಲ ಇಲ್ಲಿ. ಅವರು ಏನು ಈ ಹಿಂದಿನ ಭರವಸೆಯಂತೆ ಕಾಡುಗೊಲ್ಲರಿಗೆ ಕೊಟ್ಟ ಭರವಸೆಯಂತೆ ಅವ್ರು ಏನಾದ್ರು ನಡ್ಕೊಂಡಿದ್ರೆ ಅವರೇ ಈ ಸರಿ ಅಭ್ಯರ್ಥಿ ಆಗ್ತಾ ಇದ್ರು ಇಲ್ಲಿ. ಯಾಕೆ ಕಾಡುಗೊಲ್ಲರಿಗೆ ಕಾಡುಗೊಲ್ಲರ ಅಭಿವೃದ್ಧಿ ನಿಗಮ ಮಾಡಕ್ಕೂ ರಾಜಕಾರಣ ಮಾಡಿದ್ರು, ಎಸ್ ಟಿಗಂತೂ ಸೇರಿಸ್ತೇ ಇಲ್ಲ. ಕೊನೆ ಕೊನೆಗೆ ಎಲ್ಲಂತೂ ಇವತ್ತು ಸೇರಿಸ್ತಾರೆ, ನಾಳೆಗೆ ಸೇರಿಸ್ತಾರೆ, ಇವತ್ತು ಸೇರಿಸ್ತಾರೆ, ನಾಳೆಗೆ ಸೇರಿಸ್ತಾರೆ. ಇನ್ನೊಂದು, ದೇವೇಗೌಡರು ಕಾಡುಗೊಲ್ಲರನ್ನ ಎಸ್ ಟಿ ಸೇರಿಸಿ ಸುದೀರ್ಘವಾಗಿ ಅರ್ಧ ಗಂಟೆ ಭಾಷಣ ಮಾಡಿದ್ರು ಪಾರ್ಲಿಮೆಂಟ್.
ಆಗ್ಲೇ ಹೇಳಿದ್ರು ಪಾರ್ಲಿಮೆಂಟ್ ಅಲ್ಲಿ ಮಾಜಿ ಪ್ರಧಾನಿ, ನಾಳೆ ಬೆಳಗ್ಗೆ ಮೋದಿ ಅವರು ಬಂದು ಇದಕ್ಕೆ ಪ್ರತ್ಯುತ್ತರ ಕೊಡ್ತಾರೆ. ಮೋದಿ ಅವರು ಈ ಈ ದೇಶ ಕಂಡಂತ ಒಬ್ಬ ಸರ್ವಾಧಿಕಾರಿ. ಪ್ರಧಾನಿ ದೇವೇಗೌಡರು ಕೇಳಿದಂತ ಅರ್ಧ ಗಂಟೆ ಪಾರ್ಲಿಮೆಂಟ್ ವಿಧಾನ ರಾಜ್ಯಸಭೆಯಲ್ಲಿ ಕೇಳಿದಂತ ಪ್ರಶ್ನೆಗೆ ಉತ್ತರನೇ ಕೊಡ್ಲಿಲ್ಲ. ಈಗ ಮತ್ತೆ ಅದೇ ದೇವೇಗೌಡರು ಗೊತ್ತಾದ್ರೆ ನಾನು ನಿಮ್ಮನ್ನು ಸೇರಿಸ್ತೀನಿ ಅಂತ. ದೇವೇಗೌಡರು ಪ್ರಶ್ನೆಗೆ ಉತ್ತರನೇ ಕೊಡ್ಲಿಲ್ಲ. ಈಗ ಮತ್ತೆ ದೇವೇಗೌಡರು ಗೊತ್ತಾದ್ರೆ ಬಿಜೆಪಿಗೆ ಹಾಕ್ರಿ, ನಾವು ನಿಮ್ಮನ್ನು ಸೇರಿಸ್ತೀವಿ ಅಂತ. ಆದ್ರಿಂದ ಕಾಡುಗೊಲ್ಲರಿಗೆ ನಂಬಿಸಿ ಮೋಸ ಮಾಡಿದಂತಹ ಬಿಜೆಪಿ ಸರ್ಕಾರವನ್ನು ತಿರಸ್ಕರಿಸಬೇಕು ಅಂತ ಹೇಳ್ಬಿಟ್ಟು ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷನಾಗಿ ನಾನು ಕರೆ ನಾವು ನನ್ನ ಜನಾಂಗಕ್ಕೆ ನಾನು ಕರೆ ಕೊಡ್ತಾ ಇದ್ದೀನಿ. ಜೊತೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಓಟ್ ಹಾಕ್ಬೇಕಪ್ಪ ಅಂದ್ರೆ, ನಮಗೆ ಕಾಡುಗೊಲ್ಲರಂತ ಲೆಕ್ಕದಾಗಿರ್ಲಿಲ್ಲ, ಬುಕ್ನಾಗಿರ್ಲಿಲ್ಲ, ನಮ್ಗೆ ಅಸ್ಮಿತೆನೇ ಇರಲಿಲ್ಲ. ಕಾಡುಗೊಲ್ಲ ಜನಾಂಗಕ್ಕೆ ಕಾಡುಗೊಲ್ಲರು ಎಂದು ಅಸ್ಮಿತೆ ಕೊಟ್ಟು ಈ ಜನಾಂಗ ಕರ್ನಾಟಕದ ಐತೆ ಅಂತ ಗುರುತಿಸ್ತಂಥದ್ದು ಕಾಂಗ್ರೆಸ್ ಸರ್ಕಾರ. ಎರಡನೇದು ಕುಲಶಾಸ್ತ್ರ ಅಧ್ಯಯನ ಮಾಡಿ ಕುಲಶಾಸ್ತ್ರ ಅಧ್ಯಯನದ ವರದಿಯನ್ನು ಭಾರತ ಸರ್ಕಾರಕ್ಕೆ ಇವರಿಗೆ ಎಸ್ ಟಿ ಸೇರಿಸಂತ ಎಲ್ಲಾ ಗುಣಲಕ್ಷಣಗಳಿವೆ ಅಂತ ತೀರ್ಮಾನ ಮಾಡಿದಂತ ಸಿದ್ದರಾಮಯ್ಯ ಅವರ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕಕ್ಕೆ ಇವ್ರನ್ನ ಎಸ್ ಟಿ ಸೇರಿಸಿ ಅಂತ ಶಿಫಾರಸ್ ಮಾಡ್ತು. ಮೂರನೇದು, ಕಾಡುಗೊಲ್ಲರಿಗೆ ಜಾತಿ ಪಟ್ಟಿ ಸೇರಿಸಿ ಅಧಿಕೃತವಾಗಿ ಈಗ ಜಾತಿ ಪ್ರಮಾಣ ಪತ್ರ ಕೊಟ್ಟವ್ರೆ. ಕಾಡುಗೊಲ್ಲ ಅಭಿವೃದ್ಧಿ ನಿಗಮ ಮಾಡಿದ್ರು, ಅದು ನೋಂದಾವಣೆ ಆಗಿರ್ಲಿಲ್ಲ. ಕಳೆದ ತಿಂಗಳು ಕಾಡುಗೊಲ್ಲರ ಅಭಿವೃದ್ಧಿ ನಿಗಮ ಅಧಿಕೃತವಾಗಿ ನೋಂದಣಿ ಆಗಿರೋದು. ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಬಂದಾದ್ಮೇಲೆ ಕಾಡುಗೊಲ್ಲ ಅಭಿವೃದ್ಧಿ ನಿಗಮವನ್ನು ಅಧಿಕೃತವಾಗಿ ಈಗ ನೋಂದಣಿ ಮಾಡಿಸಿದ್ದಾರೆ. ಆಮೇಲೆ ವಾಸಿಸುವವನೇ ಮನೆಯೊಡೆಯ, ದೇವದಾಸ ಕಾನೂನು ಕಾನೂನು ಇದು. ಯಾರ್ಯಾರು ಯಾವ್ಯಾವ ಮನೆಯಲ್ಲಿ ವಾಸ ಮಾಡ್ತಿರೋ ಅಂತವರಿಗೆ ವಾಸ ಮಾಡ್ತಾರೆ ಅಂತೇಳಿ ಅಧಿಕೃತ.
ಇನ್ನು ಈ ವೇಳೆ ಡಾಕ್ಟರ್ ದೊಡ್ಡಮಲ್ಲಯ್ಯ ಮಾತನಾಡಿ, ಬಿಜೆಪಿ ಸರ್ಕಾರ ಭ್ರಷ್ಟ ಸರ್ಕಾರವಾಗಿದ್ದು ಹಿಂದುಳಿದ ಅಲೆಮಾರಿ ಸಮುದಾಯಗಳಿಗೆ ಮೀಸಲಾತಿ ಕೊಡದೆ ಕೇಂದ್ರ ಸರ್ಕಾರದ ಮೋದಿ ಒಬ್ಬ ದೇಶದ ಸರ್ವಾಧಿಕಾರಿಯಾಗಿದ್ದಾರೆ. ಮೋದಿಜಿ ಅವರಿಗೆ ದೊಡ್ಡ ಸಮುದಾಯಗಳು ಮಾತ್ರ ಕಣ್ಣಿಗೆ ಕಾಣುತ್ತವೆ. ಹಿಂದುಳಿದ ಅಲೆಮಾರಿ ಬುಡಕಟ್ಟು ಸಮುದಾಯಗಳು ಮೀಸಲಾತಿ ಕೊಡದೆ ಬುಡಕಟ್ಟು ಸಮುದಾಯಗಳಿಗೆ ಮಾರಕವಾಗಿದ್ದಾರೆ. ಇಂತಹ ಬಿಜೆಪಿ ಪಕ್ಷವನ್ನು ಬರುವ ಚುನಾವಣೆಯಲ್ಲಿ ನಮ್ಮ ಕಾಡುಗೊಲ್ಲ ಸಮುದಾಯವು ದೂರ ಇಡಬೇಕು ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು.
ತೆಗಿಬೇಕು ಅನ್ನೋದಕ್ಕೆ ಒಂದು ವ್ಯವಸ್ಥೆನ ರೂಪಿಸಿ ಸರ್ಕಾರದಿಂದ ಆಗ್ತಿರ್ತಕ್ಕಂಥ ಎಲ್ಲ ಬಂಡವಾಳ ವಾಪಸ್ ತೆಗಿತಾ ಇದ್ದಾರೆ. ಅದು ಹಂಡ್ರೆಡ್ ಪರ್ಸೆಂಟ್ ಮುಂದೆ ತೆಗಿಬೇಕು ಅಂತ ಉದ್ದೇಶ. ಹಂಡ್ರೆಡ್ ಪರ್ಸೆಂಟ್ ಕೂಡ ಸರ್ಕಾರದ ಯಾವುದೇ ಸಂಸ್ಥೆಗಳು ಇರೋದಿಲ್ಲ, ಇವೆಲ್ಲ ಖಾಸಗಿಯಲ್ಲಿ ಇರ್ತವೆ. ಖಾಸಗಿ ಒಳ್ಳೆಯದು, ಸಾರ್ವಜನಿಕವಾದದ್ದು ಸರಿಯಲ್ಲ, ತಪ್ಪು ಅಂತ ಅನ್ನೋದಾದ್ರೆ, ಒಂದು ಸಂಸ್ಥೆ ಸರ್ಕಾರದಾಗಿದ್ದಾಗ ಲಾಸ್ ಆಗುತ್ತೆ, ಖಾಸಗಿಯವ್ರಿಗೆ ಹೋದ ತಕ್ಷಣ ಲಾಭ ಮಾಡುತ್ತೆ ಅಂದ್ರೆ ಹೇಗಿದು? ಇದು ಹೇಗೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಸೊ ಇಂತಹ ವಿಚಾರಗಳನ್ನ ಇಟ್ಕೊಂಡು ಒಂದು ಮತ್ತು ವಿಶೇಷವಾಗಿ ಇಲ್ಲಿ ನಾನು ನಮ್ಮಂಥವ್ರು ಅವರು ಭಾರತೀಯ ಸಮಾಜದ ಮೂಲ ಪುರುಷ ಜಾತಿ ಅಂತ ಹೇಳ್ತಾರೆ. ಸಮಾಜ ಕಲ್ಯಾಣದಲ್ಲಿ ನಾವು ಜಾತಿ ಇರಲಿ, ಜಾತಿನ ನಾವು ಜಾತಿ ತಾರತಮ್ಯ ಮಾಡೋಕ್ಕಲ್ಲ, ಜಾತಿ ಅವ್ರು ಸಂಸ್ಕೃತಿ. ಪ್ರತಿ ಜಾತಿ ಕೂಡ ನಿಜವಾಗ್ಲೂ ಒಂದು ಸಂಸ್ಕೃತಿ, ಆ ಸಾಂಸ್ಕೃತಿಕವಾಗಿ ಅದ್ಭುತವಾಗಿತ್ತು. ನಮ್ಮಲ್ಲಿ ಸಾವಿರಾರು ವರ್ಷಗಳ ಅದ್ಭುತವಾದಂಥ ಸಾಮರಸ್ಯ ಇತ್ತು, ಖಂಡಿತವಾಗ್ಲೂ ಸಾಮರಸ್ಯ ಇತ್ತು, ಈಗಲೂ ಇದೆ. ಒಂದು ತಿಳ್ಕೊಳ್ಳಿ, ಈಗಲೂ ಸಾಮರಸ್ಯ ಇದೆ. ಅದರ ಮಧ್ಯೆ ಇಂಥ ಈ ಭಿನ್ನಾಭಿಪ್ರಾಯಗಳನ್ನು ಉಂಟು ಮಾಡ್ತಕ್ಕಂಥ ಈ ಜೀವ ವಿರೋಧಿ, ಸಮಾಜ ವಿರೋಧಿ ಶಕ್ತಿಗಳು ಅಲ್ಲಿ ಬಂದು ವ್ಯವಸ್ಥೆನ ಹಾಳು ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಒಂದು ತಾಜಾ ಉದಾಹರಣೆ ಹೇಳ್ತೀನಿ ನಾನು ಚಿತ್ರದುರ್ಗದಲ್ಲಿ. ಇದೇನೆ ಅಲ್ಲಿ ತಮ್ಮನಹಳ್ಳಿಯಲ್ಲಿ ನೇರವಾಗಿ ಹೇಳ್ತೀನಿ, ಮಾದಿಗರು ಗೊಲ್ಲರು ಅಕ್ಕಪಕ್ಕ ಇದ್ದಾರೆ, ತುಂಬಾ ಅದ್ಭುತವಾಗಿದ್ದಾರೆ. ಅವ್ರ ಸಂಬಂಧಗಳು ನನಗೆ ಆಶ್ಚರ್ಯ ಆಯ್ತು. ಅದಕ್ಕೆ ತಾಜಾ ಉದಾಹರಣೆ ತಿಮ್ಮರಾಯಪ್ಪನವರು ಮತ್ತೆ ನಮ್ಮ ವೆಂಕಟರಮಣರು. ಅವರು ಎಂಥ ಸಂಬಂಧ ಇವತ್ತಿಗೂ ನಾರಾಯಣ ಗುರುಗಳಿಗೆ ಗೊತ್ತೇ ಇಲ್ಲ. ತಿಮ್ಮರಾಯಪ್ಪನವರು ಚಂದ್ರಪ್ಪನವರು ಅವ್ರ ಮನೆಯ ವ್ಯಕ್ತಿಗಳಿದ್ದಂಗೆ ಅವ್ರಿಗೆ ಗೊಲ್ಲರ ಅವ್ರು ಬೇರೆ ಅಂತ ಅವ್ರಿಗೆ ಅನಿಸೇ ಇಲ್ಲ. ನಾನು ಕಣ್ಣಾರೆ ನೋಡಿದ್ದೀನಿ. ಈ ಮನುಷ್ಯ ಯಾರೋ ಒಬ್ಬ ಬೇರೆ ದುಷ್ಟ ವ್ಯಕ್ತಿ ಜೊತೆ ಬಂದ್ಬಿಡ್ತಾರೆ, ಅಲ್ಲಿ ಹೋಗಿ ಅಲ್ಲಿ ಆ ವಿನಾಕಾರಣ ಒಂದು ಜಗಳ ಬಂದ್ಬಿಡ್ತಾರೆ. ಎಲ್ರಿಗೂ ಬೇಸರ ಆಗುತ್ತೆ, ಮತ್ತೆ ಗೊಲ್ಲರಿಗೆ ಅವಮಾನ ಆಗಂತ ರೀತಿಯಲ್ಲಿ ಮಾಡಿದ್ರು. ನಾನು ಹೇಳಿದೆ, ರೈಲ್ವೆ ನಾರಾಯಣ ಮೇಲೆ ಕೇಸ್ ಹಾಕ್ಬಿಟ್ಟು ನಿಜವಾಗ್ಲೂ ಅವ್ರು ತಪ್ಪು ಮಾಡಿದ್ರೆ ಹಾಕ್ಬೇಕು, ಯಾಕಂದ್ರೆ ಕಾನೂನು ವಿರೋಧ ಅದು. ಪುರುಷನ ಆಚರಣೆ ಮಾಡಿದ್ರೆ ನಾವು ತಪ್ಪು ಮಾಡ್ತೀವಿ, ಅವ್ರ ಮೇಲೆ ನೀವು ಕೇಸ್ ಹಾಕ್ಬಿಡ, ಯಾಕೆ ಮಾಡಿದ್ರ ಉತ್ತರ ಇಲ್ಲ ಸರ್. ಕೇಳಿದ್ದೆ ನಾನು ಅವ್ರ ಮನೆಯಲ್ಲಿ, ದಯವಿಟ್ಟು ಹಾಕ್ಬಿಡಿ ಸರ್, ಯಾಕಂದ್ರೆ ಉಳಿದಾಗ ಎಲ್ಲರೂ ಪ್ರಜ್ಞೆ ಬರುತ್ತೆ. ಅಥವಾ ಶೇಕಡ ತೊಂಬತ್ತರಷ್ಟು ಹಿಂದುಳಿದವರು, ಬುಡಕಟ್ಟು ಜನ, ದಲಿತರು, ಅಂದ್ರೆ ಪರಿಶಿಷ್ಟರು. ನಮ್ಮ ಇಡೀ ಮಧ್ಯ ಕರ್ನಾಟಕವನ್ನ, ಮಧ್ಯ ಕರ್ನಾಟಕದಲ್ಲಿ ನೆಲೆಯನ್ನು ಕಂಡುಕೊಂಡಿರ್ತಕ್ಕಂಥವ್ರು ಶೇಕಡ ತೊಂಬತ್ತರಷ್ಟು ದಲಿತರು. ನನ್ನಂಥವ್ರು ಏನು ಯೋಚನೆ ಮಾಡ್ತಾರೆ, ಒಬ್ಬನೇ ದೇವರು ಅಥವಾ ಹಾಗೆ ಮಾತಾಡ್ತಕ್ಕಂಥ ಬಿಜೆಪಿ ಬಹುತ್ವ ಮತ್ತು ವೈವಿಧ್ಯತೆಯ ಸಾಕಾರ ಒಂದು ಪ್ರದೇಶವಾದಂಥ ಈ ಇದಕ್ಕೆ ಬಿಜೆಪಿ ಸಿದ್ಧಾಂತ ಹೊಂದಾಣಿಕೆ ಆಗುತ್ತೆ. ಅವ್ರು ಹಠ ಇಟ್ಟಿದ್ದಾರೆ, ಅವರೆಲ್ಲ ಎಲ್ಲ ಒಂದೇ, ಎಲ್ಲ ಒಂದೇ ಮಾಡ್ತೀವಿ ಅಂತ. ಪ್ರಕೃತಿನೇ ಒಪ್ಪೋದಿಲ್ಲ, ಪ್ರಕೃತಿ ಇದಕ್ಕೆಲ್ಲ ವಿರೋಧ ಮಾಡುತ್ತೆ. ಒಂದೇ ಪ್ರಕೃತಿಯ ಧರ್ಮವೇ ವೈವಿಧ್ಯತೆ. ಹಾಗಾಗಿ ವೈವಿಧ್ಯತೆಯನ್ನು ವಿರೋಧಿಸ್ತಕ್ಕಂಥ ಬಿಜೆಪಿ ಈ ಜನಗಳಿಗೆ ಮತ್ತು ಈ ಬದುಕಿಗೆ, ಈ ನಮ್ಮ ಜೀವನ ಕ್ರಮಕ್ಕೆ ಹೊಂದಾಣಿಕೆ ಆಗುತ್ತೆ ಅಂತಕ್ಕಂಥದ್ದು ನನ್ನ ಒಂದು ಮತ್ತೆ ಚಿತ್ರದುರ್ಗವನ್ನ ಜಾನಪದ ಅಂತ ಕರೀತಾರೆ, ಬುಡಕಟ್ಟು ರಾಜಧಾನಿ ಅಂತ ಹೇಳಿ. ಯಾಕಂದ್ರೆ ನಮ್ಮೆಲ್ಲ ಕಲಾ ಸಂಸ್ಕೃತಿ ಎಲ್ಲ ಬುಡಕಟ್ಟು ಇದ್ದಾರೆ. ಹಾಗೆ ಹೇಳಿದ್ರು, ಎಲ್ಲ ಏಕ ಸಂಸ್ಕೃತಿಯನ್ನ ಫಾಲೋ ಅದು ಏರ್ತಕ್ಕಂಥ ಬಿಜೆಪಿ ಸಿದ್ಧಾಂತ ನಮ್ಗೆ ಬೇಡ. ಹಾಗೆ ಇನ್ನೊಂದು.
ಅವರು ನಾನು ಸರ್ಕಾರಿ ಅಧಿಕಾರಿ ಅವ್ರ ಹತ್ರ ಬಂದಿದ್ದೇನೆ. ನಿಧಾನವಾಗಿ ನಮ್ಮ ಸಾಮಾನ್ಯ ಜನಕ್ಕೆ ಅರ್ಥವಾಗುವ ರೀತಿಯಲ್ಲಿ, ಜನರಿಗೆ ಬರುವ ರೀತಿಯಲ್ಲಿ ಅನೇಕ ಕಾಯ್ದೆಗಳನ್ನ ಬದಲಾಗ್ತಾ ಹೋಗ್ತಾರೆ, ರದ್ದು ಮಾಡ್ತಾ ಹೋಗ್ತಾರೆ. ಈಗ ಏಕಾಏಕಿ ಸಂವಿಧಾನವನ್ನ ರದ್ದು ಮಾಡ್ತೀವಿ ಅಥವಾ ರದ್ದು ಮಾಡ್ತೀವಿ ಅನ್ನೋ ಮಾತೇ ಕೆಲವರೆಲ್ಲ ಆಡಿದ್ದಾರೆ, ಅಥವಾ ಬದಲಾಯಿಸ್ತೀವಿ ಅಂತ. ಏಕಾಏಕಿ ಬದಲಾಯಿಸೋದು ಅಷ್ಟು ಸುಲಭ ಅನ್ನೋ ಪ್ರಜ್ಞೆ ಕೂಡ ಬಂದಿದೆ. ಇದರ ಮಧ್ಯೆ ಇರ್ತಕ್ಕಂಥ ಸಂವಿಧಾನದಲ್ಲಿರ್ತಕ್ಕಂಥ ಅನೇಕ ಕಾಯ್ದೆಗಳನ್ನ, ಜನಪರವಾಗಿರ್ತಕ್ಕಂಥ ಅವಕಾಶಗಳನ್ನೆಲ್ಲ ಅವರು ಕಳೆದು ನಿರ ದುರ್ಬಲಗೊಳಿಸ್ಬಿಟ್ರೆ ಮತ್ತೆ ಅವರು ಸರ್ವಾಧಿಕಾರಿತನಾಗ್ಲಿ, ಅವ್ರು ಮನಸ್ಸೋ ಇಚ್ಛೆ ಬದುಕಲಿಕ್ಕೆ ಮತ್ತೆ ಇರ್ಲಿಕ್ಕೆ ಏನ್ ಬೇಕಾ ಅವಕಾಶ ಆಗುತ್ತೆ ಅನ್ನೋ ಉದ್ದೇಶದಿಂದ ಅವರು ಎಲ್ಲ ಒಳಗಡೆ ಮಾಡ್ತಾ ಇದ್ದಾರೆ. ಹಾಗೆ ಎಪ್ಪತ್ತು ವರ್ಷ ಏನಾಯ್ತು, ಅರವತ್ತು ವರ್ಷ ಏನಾಯ್ತು ಅಂತ ಮಾತಾಡ್ತಾರಲ್ಲ, ಅಷ್ಟುವರೆಗೂ ಏನ್ ಕಾಂಗ್ರೆಸ್ ಸರ್ಕಾರ ಕಾಪಿಟ್ಕೊಂಡು ಬಂದಿದ್ರಲ್ಲ ಆಸ್ತಿ, ಈ ದೇಶದ ಆಸ್ತಿಗಳು, ಹಣ ಇತ್ಯಾದಿ ಎಲ್ಲವನ್ನ ಎಲ್ಲವನ್ನೂ ಕಳೆದ್ಬಿಟ್ರು ಇವರು. ಎಲ್ಲ ಮಾರಾಟ, ಡಿ ಇನ್ವೆಸ್ಟ್ಮೆಂಟ್ ಒಂದು ವ್ಯವಸ್ಥೆ ಅಂತಿದೆ. ಅಂದ್ರೆ.
ಇನ್ನು ಈ ಸಂದರ್ಭದಲ್ಲಿ ಕಾಡುಗೊಲ್ಲ ಸಮುದಾಯದ ರಾಮಣ್ಣ, ಬಸವರಾಜ್, ವೈಪಿಆರ್ ಪ್ರಸನ್ನಕುಮಾರ್, ಚೇತನ್ ಕುಮಾರ್ ಸೇರಿದಂತೆ ಅನೇಕ ಮುಖಂಡರು ಭಾಗಿಯಾಗಿದ್ದರು.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL Challakere subscribe ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ ಎಂಟು ಗಂಟೆಗೆ ವೀಕ್ಷಿಸಿ.